ಆಗಿರ್ತಕ್ಕಂಥ ಸಿಂದಗಿಗೆ ಬಂದಿರತಕ್ಕಂಥದ್ದು ಏನಾಗಿದೆಯೋ ನೋಡ್ಲಿಕ್ಕೆ, ಆ ಸ್ಥಳವನ್ನ ಹೋಗಿ ಏನು ಡೆಮಾಲಿಷ್ ಮಾಡಿದಾರೋ ಅದನ್ನು ನೋಡಿದ್ರೆ ಹೃದಯ ಕಿತ್ತು ಬರ್ತದೆ ಕೈಗೆ. ಇಂಥ ಅನ್ಯಾಯವನ್ನ ಯಾರು ಕಟುಕರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಟುಕರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲಿನಂತ ಮನೆಗಳನ್ನ ಬೀಳಿಸಿದ್ದಾರೆ. ಇದರಲ್ಲಿ ತಪ್ಪು ಯಾರ್ದು? ಅಲ್ಲಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಮುನ್ಸಿಪಾಲಿಟಿ ಆ ಜಮೀನನ್ನ ಖರೀದಿ ಮಾಡ್ತದೆ. ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಹತ್ತು ಎಕರೆ ಮೂವತ್ತ ಐದು ಗುಂಟೆ ಜಮೀನದು. ಒರಿಜಿನಲ್ ಪೇಪರ್ ಅಲ್ಲಿ ಹತ್ತು ಎಕರೆ ಮೂವತ್ತೈದು ಗುಂಟೆ ಇದೆ, ಇಪ್ಪತ್ತೈದು ಗುಂಟೆ ಇದೆ. ಆದ್ರೆ ಕಾನೂನು ಏನು ಹೇಳುತ್ತೆ ಅಂದ್ರೆ, ಆ ಜಮೀನಿನಲ್ಲಿ ಏನಾದ್ರೂ ಕರೆ ಖರಾಬಿ ಜಮೀನ್ ಇದ್ರೆ ಯಾವ ವ್ಯಕ್ತಿ ಸಂಪೂರ್ಣ ಜಮೀನನ್ನ ಖರೀದಿ ಮಾಡ್ಕೊಳ್ತಾರೋ ಆ ಜಮೀನಿನಲ್ಲಿ ಖರಾಬಿ ಕೂಡ ಆ ವ್ಯಕ್ತಿಗೆ ಸೇರುತ್ತೆ. ಇಲ್ಲಿ ನಡೆದಿರ್ತಕ್ಕಂಥ ಕುತಂತ್ರ ಎಂತದ್ದು ಅಂದ್ರೆ, ಆವತ್ತಿನಿಂದ ಮುನ್ಸಿಪಲ್ ಆಫೀಸರ್ಗಳು, ಅಧ್ಯಕ್ಷರುಗಳು ಆದವರು ಎಲ್ಲ ಸೇರಿ ಈ ಜನರಿಗೆ, ಸರ್ಕಾರ ಜನರಿಗೆ ಮೋಸ ಮೋಸ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಖರಾಬಿ ಜಮೀನು ಮಾರಾಟ ಮಾಡಿದ ಮೇಲೆ ಯಾವ ವ್ಯಕ್ತಿಗೂ ಸೇರಲ್ಲ, ಖರೀದಿ ಮಾಡಿದವನಿಗೆ ಸೇರ್ತದೆ. ಅಂದಮೇಲೆ ಆ ಜಮೀನು ಮುನ್ಸಿಪಾಲಿಟಿದು. ಆದ್ರೆ ಯಾವ ವ್ಯಕ್ತಿ ಮಾನ್ಯ ಕರ್ಜಗಿ ಅಂತಕ್ಕಂಥವರು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೋರ್ಟ್ಗೆ ಹೋಗಿದ್ದಾರೆ. ಈ ಕೇಸನ್ನ ಅವರೇ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆಫೀಸರ್ಗಳು ಕೂಡ ಅವರ ಈ ಕುತಂತ್ರದಲ್ಲಿ ಸಹಾಯ ಮಾಡಿದ್ದಾರೆ. ಆಫೀಸರ್ಗಳಿದ್ದಾರೆ ಇದರಲ್ಲಿ. ಆ ಕಾಲದಲ್ಲಿದ್ದ ಆಫೀಸರ್ಗಳು, ಈಗಿರೋರು ಅವರಿಗೆ ಪಾಪ ಏನು ಗೊತ್ತಿಲ್ಲ. ತಾಲೂಕ್ ಕೋರ್ಟ್ ಆಯ್ತು, ಜಿಲ್ಲಾ ಕೋರ್ಟ್ ಆಯ್ತು, ಹೈಕೋರ್ಟ್ ಆಯ್ತು, ಸುಪ್ರೀಂ ಕೋರ್ಟ್ ಆಯ್ತು. ಇಷ್ಟಕ್ಕೂ ಹೋಗುವವರೆಗೆ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಿದ್ರು? ಇದು ಪ್ರಶ್ನೆ. ಕೇಳಿದ್ರೆ ಅವರಿಗೆ ಉತ್ತರ ಇಲ್ಲ. ಅದಾದ ನಂತರ ದಾಖಲೆಗಳನ್ನು ಕೊಟ್ಟ ಮೇಲೆ ಖರಾಬಿ ಜಮೀನು ಈ ಬಡವರು ಕಟ್ಟಿಕೊಂಡಿರ್ತಕ್ಕಂಥ ಜಮೀನೇ ಅಂತ ಯಾರು ನಮಗೆ ಖಾತ್ರಿಪಡಿಸಿದ್ದು? ಅದು ಎಕ್ಸ್ಟೆಂಟ್ ಅದು ಎಷ್ಟಿದೆ ಅಂದ್ರೆ ಇಪ್ಪತ್ತ ಒಂದು ಎಕರೆ ಇದೆ ಅದು. ಆ ಇಪ್ಪತ್ತೊಂದು ಎಕರೆಯಲ್ಲಿ ಆ ಖರಾಬಿ ಜಮೀನು ಇಂಥ ಕಡೆನೇ ಇದೆ ಅಂತ ನಿಮಗೆ ಗುರುತು ಮಾಡಿ ತೋರಿಸಿದವರು ಅಲ್ಲಿ ರೆಕಾರ್ಡ್ ಇಲ್ಲ. ಇದು ಎಲ್ಲ ಕೂಡ ಅಧಿಕಾರಿಗಳು ಮತ್ತು ಆ ಕರ್ಜಗಿ ಅಂತಕ್ಕಂಥ ವ್ಯಕ್ತಿಗಳು ಸೇರಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯ ಶಾಸಕರ ಕುಮ್ಮಕ್ಕು ಕೂಡ ಇದೆ. ಯಾಕಿದೆ? ಆರರಲ್ಲಿ ಕೇಸು ಸುಪ್ರೀಂ ಕೋರ್ಟ್ ಅಲ್ಲಿ ಖುಲಾಸೆ ಆಗಿದೆ. ಅಲ್ಲಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಏನೂ ತಗೊಂಡಿಲ್ಲ ಕ್ರಮ. ಮತ್ತೆ ಕೋರ್ಟ್ಗೆ ಹೋಗಿದೆ. ಆ ಕೋರ್ಟ್ನಲ್ಲಿ ಈ ಮನೆಗಳನ್ನ ಖಾಲಿ ತೆರವುಗೊಳಿಸಿ ಅವರಿಗೆ ಜಮೀನು ಕೊಡಿಸಿ ಅಂತೇಳಿ ಆದೇಶ ಬಂದಿದೆ. ಆಫೀಸರ್ಗಳು ಏನ್ ಮಾಡ್ತಿದ್ರು? ಹೋಗ್ಲಿ, ಎಂಬತ್ತೈದು ಮನೆಗಳನ್ನು ಕಟ್ಕೊಂಡಿರೋರು ಪಾರ್ಟಿ ಆಗಿದ್ದಾರೆ. ಅದರಲ್ಲಿ ಅವರನ್ನು ಪಾರ್ಟಿ ಮಾಡೇ ಇಲ್ಲ. ಅವ್ರಿಗೂ ಗೊತ್ತಿಲ್ಲದಂತೆ ಅಧಿಕಾರಿಗಳು ಮತ್ತು ಇವರು ಸೇರಿ ಮಾಡ್ ಆಟ ಆಡಿದ್ದಾರೆ. ಇದರಲ್ಲಿ ನಿಮ್ಗೆಲ್ಲ ಸರಿ ಮಾಡ್ತೇನೆ, ನೀವು ಹಣ ಕೊಟ್ಬಿಡಿ ಅಂತ ಹೇಳಿದವರು ಯಾರು? ಸ್ಥಳೀಯ ಶಾಸಕರು. ಇಲ್ಲಿ ಇರ್ತಕ್ಕಂಥ ಆ ವಸತಿಯಲ್ಲಿರ್ತಕ್ಕಂಥವ್ರು ಎಲ್ಲ ಹಣ ಕಲೆಕ್ಟ್ ಮಾಡ್ತಾರೆ. ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡೋಗಿ ಕೊಡ್ಲಿಕ್ಕೆ ಹೋಗ್ತಾರೆ, ಖಾಲಿ ಮಾಡ್ತಾರೆ, ಮೈ ಮೇಲಿನ ಬಂಗಾರ ಮಾಡ್ತಾರೆ, ಸಾಲ ಮಾಡ್ತಾರೆ. ಕಲೆಕ್ಟ್ ಮಾಡಿ ತಗೊಂಡೋಗಿ ಕೊಟ್ರೆ ಆಯ್ತು, ಇವತ್ತು ನೋಡೋಣ, ನಾಳೆ ನೋಡೋಣ, ನಾನು ಮಾತಾಡ್ತೇನೆ, ನನ್ನನ್ನು ನಂಬ್ರಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ಯಾರು? ಮಾನ್ಯ ಶಾಸಕರು. ಇಷ್ಟೆಲ್ಲ ಆಗಿ ಅವರು ಕೂಡ ಇದರ ಒಳಗಡೆ ಇದ್ದಾರೆ. ನಮ್ಮೂರ್ ಕಡೆ ಒಂದು ನೀ ಸತ್ತಂಗ್ ಮಾಡು, ನಾನು ಹತ್ತಂಗ್ ಮಾಡ್ತಿರ್ತೀನಿ, ನೋಡೋರೆಲ್ಲ ಮಂಗಗಳು ನೋಡ್ಕೊಂಡಿರ್ಲಿ ಅಂತ ಒಂದು ಗಾದೆ ಇದೆ ನಮ್ ಕಡೆ. ಇವ್ರ ಆಟ ನಡೆದಿರೋದು ಇಷ್ಟೇನೆ. ಇದಾದ್ಮೇಲೆ ಆಫೀಸರ್ಗಳು ಇದರಲ್ಲಿಲ್ವಾ? ಇದ್ದಾರೆ. ಹೇಗಿದ್ದಾರೆ ಅಂದ್ರೆ ಕೇವಲ ಹದಿನಾಲ್ಕು ಹದಿಮೂರು ದಿನದಲ್ಲಿ ಈ ಮನೆಗಳವರಿಗೆ ಮೂರು ಸಾರಿ ನೋಟಿಸ್ ಕೊಟ್ಟಿದ್ದಾರೆ. ಏನರ್ಥ? ಒಂದು ಸಾರಿ ನೋಡಿ, ನೀವು ಇದನ್ನ ಖಾಲಿ ಮಾಡಿಕೊಡ್ಬೇಕು, ಕೋರ್ಟಿನ ಆದೇಶ ಇದೆ, ಆಯ್ತು. ಇನ್ನೊಂದು ತಿಂಗಳಾದ ಮೇಲೆ ಒಂದು ನೋಟಿಸ್ ಕೊಡ್ತಾರೆ, ಅಥವಾ ಹದಿನೈದು ದಿವಸ ಆದ್ಮೇಲೆ ಕೊಡ್ತಾರೆ. ಇವ್ರೇನ್ ಮಾಡಿದ್ದಾರೆ, ಮೂರ್ ಮೂರು ದಿವಸಕ್ಕೊಂದೊಂದು ನೋಟಿಸ್ ಕೊಟ್ಟಿದ್ದಾರೆ. ಇವ್ರಿಗೇನು ಅಷ್ಟು ತರಾತುರಿ ಇತ್ತು ಅಂದ್ರೆ ಇದ್ರ ಹಿಂದ್ಗಡೆ ಪ್ರೆಷರ್ ಇತ್ತು. ಯಾರಿಗೆ ಆದ್ರೂ ಗೊತ್ತಾಗತ್ತೆ. ಇಷ್ಟು ಆದಾಗ ನೀವು ಬೆಂಗಳೂರಿಗೆ ಬನ್ನಿ, ನಾನೆಲ್ಲ ಕುಳಿತು ಮಾತಾಡ್ತೇನೆ, ಅವ್ರನ್ನು ಕರೆಸ್ತೇನೆ ಅಂತೇಳಿ ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರೆ. ಪಾಪ ನೀವೆಲ್ಲ ನಂಬಿದ್ದೀರಿ, ನಂಬಿ ಅವ್ರಿಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ಹಣ ಸಾಲದು ಅಂದಿದ್ದಾರೆ. ಆಯ್ತು, ಇನ್ನಷ್ಟು ತಂದು ಕೊಡಿ ಅಂದಿದ್ದಾರೆ. ಆ ಚೆಕ್ ತಗೊಂಡೋಗಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೊನೆಯ ದಿನದವರೆಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕುಳಿಸ್ಕೊಂಡು, ಇಲ್ಲ ಇದೆಲ್ಲ ಸಾಕಾಗೋದಿಲ್ಲ, ಅವ್ರ ಹತ್ರ ನಾನು ಮಾತಾಡಕ್ ಹೋಗಕ್ಕಾಗಲ್ಲ, ನಾಳೆ ಬೆಳಗ್ಗೆ ಡೆಮಾಲಿಷನ್ ಆಗುತ್ತೆ, ನಿಮ್ ಇಷ್ಟ ನೀವೇನಾದ್ರೂ ಮಾಡ್ಕೊಳ್ಳಿ ಅಂತಾರೆ. ಇದು ಒಬ್ಬ ಜನಪ್ರತಿನಿಧಿಯೇ ಮಾಡ್ತಕ್ಕಂಥ ಕೆಲಸವ? ಜನ ನಂಬಿಕೆ ಇಟ್ಟು ಮತದಾರರು ಮತ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡ್ತಾರೆ. ಆದ್ರೆ ಇವರು ಬಂದು ಆಸ್ತಿ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತಾರೆ. ಇವರ ಸಂಸ್ಕೃತಿಯ ಭೂಕಬಳಿಕೆ. ನಾನೀಗ ಹೋಗಿ ಬಂದ ಜಾಗದಲ್ಲಿ ಪರಿಶಿಷ್ಟ ಜಾತಿಯವರ ಸುಮಾರು ಎಂಟು ಎಕರೆ ಕೂಡ ಹಿಂದೆ ಕೋರ್ಟ್ಗೆ ಹಾಕಿ ಕಬ್ಜಾ ಮಾಡ್ಕೊಂಡಿದ್ದಾರೆ. ಅದು ನೋಡಿ ಬಂದಿದ್ದೀನಿ. ಈಗಲೂ ಹೇಳ್ತೇನೆ, ಈಗ ಈ ಶಾಸಕರ ಹೆಸರಿನಲ್ಲಿ ಈಗಲೂ ಪಾಣಿಯಲ್ಲಿ ಹೆಸರು ಬರ್ತಾ ಇದೆ. ಒಂದು ಕಡೆ ಮೂರು ಎಕರೆ ಚಿಲ್ಲರೆ ಬರ್ತದೆ, ಇನ್ನೊಂದು ಕಡೆ ನಾಲ್ಕು ಎಕರೆ ಬರ್ತದೆ. ಆದ್ರೆ ಎಲ್ಲದರಲ್ಲೂ ಮನೆಗಳಾಗೋಗಿದೆ, ಇನ್ನು ಅವರ ಹೆಸರಲ್ಲೇ ಬರ್ತದೆ. ಯಾಕೆ ಅದನ್ನು ಬರ್ಕೊಟ್ಟು ಬಿಡಿ. ತಿಳ್ಕೊಳ್ಳಿ, ನಿಮಗಾದ ಗತಿ ಆ ಜಮೀನಿನಲ್ಲಿ ಕುಳಿತಿರೋರ್ಗೂ ಮುಂದೆ ಆಗ್ತದೆ. ಚುನಾವಣೆ ಬಂದಾಗ ನಿಮ್ಗೆ ಆ ಜಾಗ ಕೊಟ್ಬಿಡ್ತೀನಿ, ನನಗೆ ಓಟ್ ಹಾಕಿ ಅನ್ನೋದು. ಯಾವಾಗಲೂ ಕನ್ಸ್ಟ್ರಕ್ಷನ್ ನಲ್ಲಿ ನಂಬಿಕೆ ಇರಬೇಕು, ಕನ್ಸ್ಟ್ರಕ್ಟ್ ಮಾಡಬೇಕು. ಡೆಮಾಲಿಷ್ ಎಲ್ಲ ಮಾಡಬೇಕಾಗಿರೋದು ಜನಪ್ರತಿನಿಧಿಗಳು. ಇಂತಹ ಬಹಳ ತಪ್ಪುಗಳು ನಡೆದೋಗಿವೆ. ಆದ್ರೆ ಈಗ ನಾನು ತಮ್ಮ ಮುಂದೆ ಹೇಳ್ತಕ್ಕಂಥ ವಿಚಾರ, ನಾನು ಅಲ್ಲಿಂದ ಬೆಂಗಳೂರಿಂದ ಬಂದು ಡಿ ಸಿ ಅವರಿಗೆ ಮಾತಾಡಿದೆ. ಡಿ ಸಿ ಅವರು ಇವತ್ತಿರ್ಬೇಕಾಗಿತ್ತು. ಮೊನ್ನೆ ಮಾತಾಡಿದಾಗ ಡಿ ಸಿ ಅವರು ನನಗೆ ಸಂಪೂರ್ಣ ವಿಚಾರವನ್ನು ತಿಳಿಸಿದ್ರು, ಏನೇನಾಗಿದೆ ಅನ್ನೋದನ್ನ. ಅದಾದ ನಂತರ ನಾನಿಲ್ಲಿ ಬರ್ತೀನಿ ಅಂದೆ, ಇರ್ಬೇಕಾಗಿತ್ತು. ಅವರು ನಿನ್ನೆ ನನಗೆ ಫೋನ್ ಮಾಡಿದ್ರು, ಸರ್ ಹೈಕೋರ್ಟ್ ಇಂದ ನನಗೆ ಆದೇಶ ಇದೆ, ಪರ್ಸನಲ್ ಅಪಿಯರೆನ್ಸ್ ಬೇಕಾಗಿದೆ, ನಾ ಇಲ್ಲ ಅಂತಂದ್ರೆ ನನ್ನ ಮೇಲೆ ನಾಳೆ ಕೇಸ್ ಆಗುತ್ತೆ, ನಾನು ಹೋಗ್ತೇನೆ. ಎ ಸಿ ಅವರನ್ನ ನೀವು ಬಂದಾಗ ಎ ಸಿ ಅವರು ನಿಮ್ಮನ್ನ ರಿಸೀವ್ ಮಾಡ್ತಾರೆ, ಅವರು ನಿಮಗೆ ವಿಚಾರವನ್ನೆಲ್ಲ ತಿಳಿಸ್ತಾರೆ, ತಹಸೀಲ್ದಾರ್ ಇರ್ತಾರೆ ಅಂತ ಹೇಳಿದ್ರು. ಮತ್ತಾರೋ ಸಿಇಒ ಯಾರೋ ಇದ್ರು. ಎ ಸಿ ಅವರು ನಾಪತ್ತೆ. ಯಾಕೆಂದ್ರೆ ನಿನ್ನೆ ಶಾಸಕರು ಕುಳಿತು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇದೆಲ್ಲ ರಾಜಕೀಯ ನಡೀತಾ ಇದೆ. ಏನ್ ರಾಜಕೀಯ ಇದೆ? ಡೆಮಾಲಿಷನ್ ರಾಜಕೀಯದಿಂದ ಆಗಿದೆಯಾ? ಡೆಮಾಲಿಷನ್ ಈ ಮನೆಗೆ ಮನೆ ವಾಸ ಇದ್ದವ್ರು ಮಾಡಿದ್ರ
वालेकुम सलाम।
ಅಂತೇಳಿ ಬೇರೆಯವರ ಮೇಲೆ ಅಪಾದನೆ ಮಾಡ್ತಾರ ಒಬ್ಬ ಶಾಸಕರು.
ಸಾಯ್ಬಿಟ್ಟಿಲ್ಲ.
ಎ ಸಿ ಅವರು ಅವ್ರ ಜೊತೆಯಲ್ಲಿ ಕುಳಿತಿದ್ದಾರೆ.
ಹಾಂ.
ಎ ಸಿ ಅವರು ಕಾಂಗ್ರೆಸ್ಗೆ ಯಾವಾಗ ಸೇರಿದ್ರು?
ಹಾಂ, ಹಾಕ್ತೀನಿ.
ಎ ಸಿ ಅವರ ಕೆಲಸ ರಾಜಕೀಯ ಮಾಡೋದಾ? ಅಧಿಕಾರಿಗಳಾಗಿ ರಾಜಕಾರಣಿಗಳ ಜೊತೆಯಲ್ಲಿ ಸೇರಿ ಇಂಥ ಕುತಂತ್ರಕ್ಕೆ ಅವರು ಕೂಡ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತೇಳಿ ಎಲ್ಲರೂ ನನಗೆ ಹೇಳಿದ್ರು. ಈ ಕುಮ್ಮಕ್ಕು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈಗ ಸಾಕ್ಷಿ ಏನು ಅಂತ ನಾನು ಕೇಳೋದಾದ್ರೆ, ಇದೇ ಬಿಡಿ, ತೊಂದರೆ ಇಲ್ಲ. ಈಗ ಈಗ ಏ ಬಿಡು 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 ಏ ಬಿಡು ಬಿಡು. ಈಗ ಇರ್ತಕ್ಕಂಥದ್ದು ಇಷ್ಟೇ. ಇದಕ್ಕೆ ಶಮನ ಆಗ್ಬೇಕು. ಈ ಸಮಸ್ಯೆನ ನಾನು ಮುಖ್ಯಮಂತ್ರಿಗಳ ಜೊತೆಲೂ ಮಾತಾಡ್ತೇನೆ, ಚೀಫ್ ಸೆಕ್ರೆಟರಿಗಳ ಜೊತೆಲಿ ಮಾತಾಡ್ತೇನೆ. ಆದಷ್ಟು ಬೇಗ ಇವ್ರಿಗೆ ಮನೆ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಜಮೀನು ಏನು ಸುಳ್ಳು ದಾಖಲೆಗಳನ್ನು ಕೊಟ್ಟು ಕಿತ್ಕೊಂಡಿದ್ದಾರೆ, ಅದು ಕೋರ್ಟ್ಗೆನೆ ಹಾಕಿ ಅದನ್ನು ವಾಪಸ್ಸು ತಗೊಂಡು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ತಪ್ಪು ದಾರಿಗೆ ನ್ಯಾಯಾಲಯವನ್ನು ಎಳೆದಿರ್ತಕ್ಕಂಥವರು ಜೈಲಿಗೆ ಹೋಗೋ ತನಕ ನಾವೆಲ್ಲರೂ ಸೇರಿ ಹೋರಾಟ ಮಾಡುವ. ನೀವು ಇರಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ. ಬಡವರಿಗೆ ಅನ್ಯಾಯ ಆಗಬಾರ್ದು. ನಾವಿರೋದೇನೆ ಬಡವರಿಗೆ ಸಹಾಯ ಮಾಡ್ಲಿಕ್ಕೆ. ನಾವು ಮಾಡ್ಬೇಕು, ಅವರು ಮಾಡ್ಬೇಕು. ಆದ್ರೆ ಅನ್ಯಾಯ ಆದಾಗ ಯಾರೇ ಆದ್ರೂ ಒಬ್ಬರಿಗೆ ಅನ್ಯಾಯ ಆದ್ರೆ, ಯಾವ ಜಾತಿಯವನಿರ್ಬೋದು, ಯಾವ ಧರ್ಮದವನಿರ್ಬೋದು, ಅವರ ಪರವಾಗಿ ನಿಲ್ಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ಧರ್ಮ. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಧರ್ಮ ಕೂಡ. ಅವರೇ ನಮಗೆ ಸಂವಿಧಾನವನ್ನು ಕೊಟ್ಟು ಆ ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕುಗಳನ್ನ, ಕರ್ತವ್ಯಗಳನ್ನ ಕೊಟ್ಟಿರ್ತಕ್ಕಂಥ ಮಹಾನುಭಾವರು. ಆ ಸ್ಥಳದಲ್ಲಿ ನಿಂತು ನಾವು ಮಾತಾಡ್ತಾ ಇದ್ದೇವೆ. ಇದರಿಂದಾಗಿ ನೀವ್ಯಾರು ಬೇಸರ ಪಟ್ಕೊಳ್ಬೇಕಾಗಿಲ್ಲ, ನೊಂದ್ಕೊಳ್ಬೇಕಾಗಿಲ್ಲ. ಈಗಾಗಲೇ ನಿಮಗ ಆಗಿರೋ ನೋವಿಗೆ ನಾನೇ ನಿಮ್ಮನ್ನ ಕ್ಷಮೆ ಕೇಳ್ತೇನೆ. ನೀವು ನೊಂದಿದ್ದೀರಿ. ನಾನು ಆ ಮಕ್ಕಳನ್ನು ನೋಡಿದೆ, ಮನೆ ಇಲ್ಲ, ನೀವಿಲ್ಲಿ ಕುಳಿತು.